ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗ ಮಾಡಲಿಚ್ಛಿಸುವವರಿಗೆ ಸುವರ್ಣ ಅವಕಾಶ. ಭಾರತ ಸರ್ಕಾರ, ರೈಲ್ವೆ ಸಚಿವಾಲಯ, ರೈಲ್ವೆ ನೇಮಕಾತಿ ಮಂಡಳಿ ಆರ್ಆರ್ಬಿಎಸ್ ಕೇಂದ್ರೀಕೃತ ಉದ್ಯೋಗ ಸೂಚನೆ ಸಾನ್ ಸಂಖ್ಯೆ ಸೊನ್ನೆ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ವಿವಿಧ ವಿಭಾಗೀಯ ನಿಯಂತ್ರಕರ ಹುದ್ದೆಗಳ ನೇಮಕಾತಿ. ಭಾರತೀಯ ರೈಲ್ವೆಯಲ್ಲಿ ವಿಭಾಗೀಯ ನಿಯಂತ್ರಕ ಹುದ್ದೆಗಳು ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿಯ ಪ್ರಾರಂಭ ದಿನಾಂಕ ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿಯ ಕೊನೆ ದಿನಾಂಕ ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ರಾತ್ರಿ ಹನ್ನೊಂದು ಐವತ್ತೊಂಬತ್ತು ತನಕ. ವೇತನ ಶ್ರೇಣಿ ಮೂವತ್ತೈದು ಸಾವಿರದ ನಾನೂರು ರೂಪಾಯಿ ಪ್ರತಿ ತಿಂಗಳು. ಶೈಕ್ಷಣಿಕ ಅರ್ಹತೆ ಪದವೀಧರರು. ವಯಸ್ಸಿನ ಮಿತಿ ಇಪ್ಪತ್ತರಿಂದ ಮೂವತ್ಮೂರು ವರ್ಷ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗಣನೆ. ಒಟ್ಟು ಹುದ್ದೆಗಳು ಮುನ್ನೂರ ಅರವತ್ತೆಂಟು. ಪ್ರಮುಖ ಸೂಚನೆ: ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸಬೇಕು. ಸಂಪೂರ್ಣ ವಿವರಗಳು, ಅರ್ಜಿ ನಮೂನೆ ಮತ್ತು ಮಾರ್ಗಸೂಚಿ ಸಂಬಂಧಿತ ರಗಳ ಅಧಿಕೃತ ವೆಬ್ಸೈಟ್ಗಳಲ್ಲಿ ಲಭ್ಯ. ತಪ್ಪು ಮಾಹಿತಿ ನೀಡಿದಲ್ಲಿ ಅರ್ಜಿ ತಿರಸ್ಕರಿಸಲಾಗುತ್ತದೆ. ಮುಖ್ಯ ವೆಬ್ಸೈಟ್ಗಳು: ಅಹಮದಾಬಾದ್ W W W dot R R B Ahmedabad dot gov dot I N, Bengaluru W W W dot R R B B N C dot gov dot I N, Chennai W W W dot R R B Chennai dot gov dot I N ಮತ್ತು ಇತರೆ ರಗಳ ಅಧಿಕೃತ ತಾಣಗಳಲ್ಲಿ ವಿವರಗಳು ಲಭ್ಯ. ಅರ್ಜಿ ಸಲ್ಲಿಸಲು ತಕ್ಷಣ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಕೊನೆಯ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ. ಇದೇ ರೀತಿಯ ಡಿಜಿಟಲ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.